ಧನ್ಯವಾದಗಳು ಸಭಾಪತಿಗಳೇ. ದಿನಾಂಕ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಿಜಯವಾಣಿ ದಿನಪತ್ರಿಕೆಯಲ್ಲಿ ಪ್ರಕಟವಾದ ವರದಿಯನ್ನು ಉಲ್ಲೇಖಿಸುತ್ತೇನೆ. ಹಳ್ಳ ಹಿಡಿದ ಶುಚಿ ಯೋಜನೆ, ಸ್ಯಾನಿಟರಿ ಪ್ಯಾಡ್ಗಳ ವೈಜ್ಞಾನಿಕ ನಿರ್ವಹಣೆ ಆಸಕ್ತಿ ತೋರದ ಸರ್ಕಾರ. ಋತುಸ್ರಾವ ವೇಳೆಯಲ್ಲಿ ಶಾಲೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ಆಗುತ್ತಿದ್ದ ಮುಜುಗರ ತಪ್ಪಿಸುವ ಉದ್ದೇಶದಿಂದ ಆರಂಭಗೊಂಡ ಶುಚಿ ಯೋಜನೆ ಹಳ್ಳ ಹಿಡಿದು ವರ್ಷಗಳೇ ಕಳೆದಿದೆ. ಇದರ ಜೊತೆಗೆ ವಿದ್ಯಾರ್ಥಿನಿಯರು ಬಳಕೆ ಮಾಡುವ ಪ್ಯಾಡ್ಗಳ ವೈಜ್ಞಾನಿಕ ರೀತಿಯಲ್ಲಿ ನಿರ್ವಹಣೆ ಮಾಡುವಲ್ಲಿ ಆಸಕ್ತಿ ಕಳೆದುಕೊಂಡಿದೆ. ಪೂರೈಕೆ ನಿಲ್ಲಿಸಿದ ಸರ್ಕಾರ. ಋತುಸ್ರಾವವಾದ ಹೆಣ್ಣುಮಕ್ಕಳಿಗೆ ಮುಜುಗರ ಪಟ್ಟುಕೊಂಡೇ ಶಾಲೆಗೆ ಬರುತ್ತಿದ್ದರು. ಇದನ್ನು ಮನಗಂಡು ರಾಜ್ಯದಲ್ಲಿ ಎರಡು ಸಾವಿರ ಹದಿನೈದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಹಾಲಿ ಸಿ ಎಂ ಸಿದ್ದರಾಮಯ್ಯಜಿ ಅವರು ಸ್ಯಾನಿಟರಿ ಪ್ಯಾಡ್ಗಳ ಉಚಿತವಾಗಿ ನೀಡತಕ್ಕಂಥ ಶುಚಿ ಯೋಜನೆ ಜಾರಿಗೆ ತಂದಿದ್ದರು. ಎರಡು ಸಾವಿರದ ಇಪ್ಪತ್ತರಲ್ಲಿ ವಕ್ಕರಿಸಿದ ಕರೋನಾ ಕಾಲದಿಂದ ಪ್ಯಾಡ್ಗಳನ್ನು ವಿತರಿಸುವ ಯೋಜನೆ ಸಂಪೂರ್ಣವಾಗಿ ಹಳ್ಳ ಹಿಡಿದಿದೆ, ನಿರ್ವಹಣೆ ಆಗುತ್ತಿಲ್ಲ. ಒಂದೆಡೆ ಉಚಿತ ಪ್ಯಾಡ್ಗಳನ್ನು ನೀಡುವ ಯೋಜನೆ ಬಂದ್ ಆಗಿದೆ, ಮತ್ತೊಂದೆಡೆ ಬೀಸಾಡುವ ಪ್ಯಾಡ್ಗಳ ನಿರ್ವಹಣೆಯು ಸರಿಯಾಗುತ್ತಿಲ್ಲ. ಇವುಗಳ ಬಳಕೆ ಮಾಡುವ ವಿದ್ಯಾರ್ಥಿನಿಯರು ಶಾಲೆಗಳಲ್ಲಿ ಪ್ಯಾಡ್ ಬದಲಿಸಲಿ ಬದಲಿಸಿ ಎಸೆಯುತ್ತಾರೆ. ಇವುಗಳ ಅವೈಜ್ಞಾನಿಕ ರೀತಿ ವಿಲೇವಾರಿ ಮಾಡಬೇಕಾದ ಜವಾಬ್ದಾರಿ ಶಾಲಾ ಹಂತದಲ್ಲೇ ಆಗಬೇಕು, ಆದರೆ ಇದಾಗುತ್ತಿಲ್ಲ. ಜಿಲ್ಲೆಯ ಕೆಲವು ಶಾಲೆಗಳ ಎನ್ ಜಿ ಒಗಳು ಮತ್ತು ಖಾಸಗಿ ಕಂಪನಿಗಳು ಇನ್ಸುಲೇಟರ್ಗಳನ್ನು ನೀಡುತ್ತಿದ್ದಾದರೂ ಇವುಗಳ ನಿರ್ವಹಣೆ ಇಲ್ಲದೆ ಬಳಕೆ ಆಗುತ್ತಿಲ್ಲ. ಸೋಂಕು ಹರಡುವ ಭೀತಿ. ಶಾಲೆಗಳಲ್ಲಿ ವಿದ್ಯಾರ್ಥಿನಿಯರು ಪ್ಯಾಡ್ ಬದಲಿಸಿ ನಂತರ ಅವುಗಳನ್ನು ಶೌಚಾಲಯ ಗೃಹದ ಕಸದ ಬುಟ್ಟಿಯಲ್ಲೋ ಇಲ್ಲ ಬೇಸನ್ಸ್ನಲ್ಲಿ ಎಸೆದು ಹೋಗುತ್ತಿದ್ದಾರೆ. ಡಿ ಗ್ರೂಪ್ ನೌಕರರ ಅಲಭ್ಯತೆ, ನೀರಿನ ಕೊರತೆ ಸೇರಿ ವಿವಿಧ ಕಾರಣಗಳಿಂದ ಬಹುತೇಕ ಶಾಲೆಗಳಲ್ಲಿ ಇವುಗಳನ್ನು ಸುರಕ್ಷಿತವಾಗಿ ವಿಲೇವಾರಿ ಮಾಡುವ ಪ್ರಯತ್ನವೇ ಯತ್ನವೇ ನಡೆಯುತ್ತಿಲ್ಲ. ಇನ್ನು ಕೆಲವು ಶಾಲೆಗಳಲ್ಲಿ ಹತ್ತು, ಹದಿನೈದು, ಇಪ್ಪತ್ತು ದಿನಗಳಲ್ಲಿ ನಂತರವಷ್ಟೇ ವಿಲೇ ಮಾಡಲಾಗುತ್ತದೆ ಎನ್ನುವ ಮಾಹಿತಿ ಇದೆ. ಹೀಗೆ ವಿಳಂಬವಾಗಿ ವಿಲೇ ಮಾಡುವುದು ಮತ್ತು ಎಲ್ಲೆಂದರಲ್ಲಿ ಪ್ಯಾಡ್ಗಳನ್ನು ಎಸೆಯುವುದರಿಂದ ವಿದ್ಯಾರ್ಥಿನಿಯರಿಗೆ ಮೂತ್ರನಾಳದ ಸೋಂಕು ಹೆಚ್ಚುತ್ತಿವೆ. ಆತಂಕಕಾರಿ ಅಂಶ ಬೆಳಕಿಗೆ ಬಂದಿದೆ. ಒಂದು ವೇಳೆ ಈ ಸೋಂಕು ನಿರ್ಲಕ್ಷ್ಯ ಮಾಡಿದರೆ ಕಿಡ್ನಿ ಮೇಲೂ ಪರಿಣಾಮ ಬೀರಿ ಜೀವ ಹೋಗುವ ಹಂತವನ್ನು ತಲುಪುತ್ತಿದೆ. ಆದರೆ ಈ ವಿಚಾರ ಶಾಲೆಯ ಆವರಣದಿಂದ ಹೊರಗೆ ಬರದಂತೆ ತಡೆಯುವ ಕೆಲಸವು ವ್ಯವಸ್ಥಿತವಾಗಿ ನಡೆಯುತ್ತಿದೆ. ಪರಿಹಾರಕ್ಕೆ ಕ್ರಮ ವಹಿಸಲಿ. ಲಭ್ಯ ಮಾಹಿತಿ ಪ್ರಕಾರ ಸ್ಯಾನಿಟರಿ ಪ್ಯಾಡ್ಗಳ ಬಳಕೆ ಹೆಣ್ಣು ಮಕ್ಕಳ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಿದೆ ಎನ್ನುವ ಮಾತುಗಳು ವೈಜ್ಞಾನಿಕವಾಗಿ ದೃಢಪಟ್ಟಿವೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಸ್ಯಾನಿಟರಿ ಪ್ಯಾಡ್ಗಳ ಕಪ್ಗಳನ್ನು ನೀಡಲು ಯೋಚಿಸಿದೆ ಎಂದು ತಿಳಿದು ಬಂದಿದೆ. ಆದರೆ ಶುಚಿ ಯೋಜನೆ ಮತ್ತು ಮರುಜಾರಿ ಸಂಬಂಧ ಚರ್ಚೆಗಳು ನಡೆಯುತ್ತಿವೆ, ಆದರೂ ಇನ್ನೂ ಮಾತುಕತೆ ಹಂತದಲ್ಲೇ ಇದೆ. ಈ ಯೋಜನೆ ಮರುಜಾರಿಗೆ ಜೊತೆಗೆ ಪ್ಯಾಡ್ ಇಲ್ಲವೇ ಕಪ್ಗಳ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಲು ಸರ್ಕಾರ ಕ್ರಮ ವಹಿಸದೆ ಸ ಕ್ರಮ ವಹಿಸಬೇಕಿದೆ. ಇಲ್ಲವಾದರೆ ಮಹತ್ವದ ಯೋಜನೆ ಹೆಣ್ಣು ಮಕ್ಕಳ ಪಾಲಿಗೆ ಶಾಪವಾಗಿ ಪರಿಣಮಿಸಲಿದೆ. ಆದ ಕಾರಣ ಇಲಾಖೆ ಸಮರ್ಪಕ ಅಧ್ಯಯನ ನಡೆಸಿ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಈ ಮೂಲಕ ಸರ್ಕಾರವನ್ನು ಒತ್ತಾಯಿಸ್ತೇನೆ. ಧನ್ಯವಾದಗಳು.
ಸನ್ಮಾನ್ಯ ಸಭಾಪತಿಗಳೇ, ಈ ಶುಚಿ ಯೋಜನೆ ಇದೆಯಲ್ಲ, ಇದು ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬ್ರ ಇಲಾಖೆಗೆ ಬರುತ್ತೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ. ಆದ್ರೆ ಅದರ ಜೊತೆಯಲ್ಲಿ ಏನು ಹೇಮಲತಾ ಅವ್ರು ಹೇಳಿದಾರೆ, ಅವರ ಧ್ವನಿಗೆ ನಾನು ಕೂಡ ನನ್ನ ಧ್ವನಿಯನ್ನ ಮತ್ತು ಸಹಮತವನ್ನ ಸೂಚಿಸ್ತೇನೆ.
ಗಳಿಂದ ನಿಂತೋಯ್ತು ಅಂತ ಈಗ ಮತ್ತೆ ಪುನರಾರಂಭ ಆಗಿದೆ. ಈಗ ಆ ಶುಚಿ ಯೋಜನೆ ಅಡಿಯಲ್ಲಿ ಈ ಸ್ಯಾನಿಟರಿ ಪ್ಯಾಡ್ಗಳನ್ನು ವಿತರಣೆ ಮಾಡುವಂಥದ್ದು ಎಲ್ಲ ಶಾಲಾ ಮಕ್ಕಳಿಗೆ ಕಳಿಸ್ತಾ ಇದ್ದೀವಿ. ಈ ಸೆಪ್ಟೆಂಬರ್ ತಿಂಗಳು ಇಲ್ಲ ವಿತರಣೆ ಆಗ್ತಾ ಇದೆ, ಸೆಪ್ಟೆಂಬರ್ ಅಷ್ಟೊತ್ತಿಗೆ ಎಲ್ಲ ಮಕ್ಕಳಿಗೂ ಮುಟ್ತದೆ. ಮತ್ತು ಮೆನ್ಸ್ಟ್ರಲ್ ಕಪ್ಗಳನ್ನು ಏನಿದೆ ಅದನ್ನು ಹೇಳಿದ್ರಿ, ಅದು ಈಗ ನಾವು ಎರಡು ಜಿಲ್ಲೆಯಲ್ಲಿ ಮಾಡಿದ್ದೀವಿ, ಮಂಗಳೂರು ಜಿಲ್ಲೆಯಲ್ಲಿ ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ. ಅದು ಅದರ ಒಂದು ಪ್ರಯೋಗ ಯಾವ ರೀತಿ ನಡೆದಿದೆ, ಎಷ್ಟು ಮಕ್ಕಳು ಅದಕ್ಕೆ ಉಪಯೋಗ ಮಾಡ್ಕೊಂಡಿದ್ದಾರೆ, ಎಷ್ಟು ಮಕ್ಕಳು ಮಾಡ್ತಾ ಇಲ್ಲ ಅಂತ ಅದನ್ನು ಸ್ಟಡಿ ಮಾಡ್ತಾ ಇದ್ದೀವಿ. ಅದು ವಿಸ್ತೀರ್ಣ ಆಗುವಂಥದ್ದು ಭಾಳ ಒಳ್ಳೆಯದು, ಯಾಕಂದರೆ ಮೆನ್ಸ್ಟ್ರಲ್ ಕಪ್ಪು ಹೈಜಿನಿಕ್ಕು ಇರ್ತದೆ, ದೀರ್ಘಾವಧಿ ಅದನ್ನು ಉಪಯೋಗಿಸ್ಕೋಬೋದು. ಅದನ್ನು ಶುಚಿ ಯೋಜನೆ ನಾವು ಈ ವರ್ಷ ನಮ್ಮ ಇಲಾಖೆಯಿಂದ ಆಗಿದೆ. ಏನು ನಿಂತೋಗಿತ್ತು ನಮ್ಮ ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಆಗಿತ್ತು, ಮಧ್ಯದಲ್ಲಿ ಮತ್ತೆ ನಿಂತೋಗಿತ್ತು, ಮತ್ತೆ ಈಗ ಪುನರಾರಂಭ ಮಾಡಿದ್ದೀವಿ. ಈ ಸೆಪ್ಟೆಂಬರ್ ಅಷ್ಟೊತ್ತಿಗೆ ಎಲ್ಲ ಮಕ್ಕಳಿಗೂ ಮುಟ್ಟಿಸ್ತೀವಿ. ಈಗಾಗಲೇ ಡಿಸ್ಟ್ರಿಬ್ಯೂಷನ್ ನಡೀತಾ ಉಂಟು.